ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾರೆ. ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆಗೆ ಯತ್ನವನ್ನ ಮಾಡಿರುವಂಥದ್ದು. ಗಂಡ ಮಕ್ಕಳನ್ನ ಕೊಲೆ ಮಾಡಿ ಆತ್ಮಹತ್ಯೆಗೆ ಯತ್ನ. ಅದೃಷ್ಟವಶಾತ್ ಮಂಜುಳಾ ಅಪಾಯದಿಂದ ಪಾರಾಗಿದ್ದಾರೆ. ಹೊಸಕೋಟೆಯ ಗೊಣಕನಹಳ್ಳಿಯಲ್ಲಿ ಒಂದು ದುರ್ಘಟನೆ ಸಂಭವಿಸಿದೆ. ಗಂಡ ಶಿವು, ಮಕ್ಕಳಾದಂಥ ಚಂದ್ರಕಲಾ, ಉದಯ್ ಸಾವನ್ನಪ್ಪಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡಿದ್ದ ಗಂಡನಿಗೆ ಚಿಕಿತ್ಸೆಗಾಗಿ ಸಾಲ ಮಾಡಲಾಗಿತ್ತು. ಗಂಡನ ಚಿಕಿತ್ಸೆಗಾಗಿ ಇದು ಸಾಲವನ್ನ ಕುಟುಂಬ ಮಾಡಿತ್ತು. ತಾ ನಾವು ಸತ್ರೆ ಮಕ್ಕಳು ತಬ್ಬಲಿಗಳಾಗ್ತಾರೆ ಎಂದು ಈ ಒಂದು ಆತ್ಮಹತ್ಯೆಗೆ ಯತ್ನವನ್ನ ಮಾಡಿರುವಂಥದ್ದು. ಮೊದಲಿಗೆ ಗಂಡ ಮಕ್ಕಳ ಕುತ್ತಿಗೆಗೆ ವೇಲನ್ನ ಸುತ್ತಿ ಆತ್ಮಹತ್ಯೆ ಮಾಡಿರುವಂಥದ್ದು. ನಂತರ ಹಗ್ಗದಿಂದ ಆತ್ಮಹತ್ಯೆ ಮಾಡಿಕೊಳ್ಳಲು ಪತ್ನಿ ಯತ್ನವನ್ನ ಮಾಡಿರುವಂಥದ್ದು. ಆದ್ರೆ ಹಗ್ಗ ತುಂಡಾಗಿ ಪ್ರಾಣಾಪಾಯದಿಂದ ಮಹಿಳೆ ಪಾರಾಗಿದ್ದಾರೆ. ಈ ಬಗ್ಗೆ ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದು ಘಟನೆ ಸಂಭವಿಸಿರುವಂಥದ್ದು. ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆಗೆ ಯತ್ನ ಮಾಡಿರುವಂಥದ್ದು. ಗಂಡ ಮಕ್ಕಳನ್ನ ಕೊಲೆ ಮಾಡಿ ಆತ್ಮಹತ್ಯೆಗೆ ಯತ್ನ. ಅದೃಷ್ಟವಶಾತ್ ಮಂಜುಳಾ ಅಪಾಯದಿಂದ ಪಾರಾಗಿದ್ದಾರೆ. ಹೊಸಕೋಟೆಯ ಗೊಣಕನಹಳ್ಳಿಯಲ್ಲಿ ಒಂದು ದುರ್ಘಟನೆ ಸಂಭವಿಸಿದೆ. ಗಂಡ ಶಿವು ಹಾಗೆ ಮಕ್ಕಳಾದಂತಹ ಚಂದ್ರಕಲಾ, ಉದಯ್ ಮೃತಪಟ್ಟಿರುವವರು. ಅಪಘಾತ ಆಗಿದ್ದಾಗ ಗಂಡನಿಗೆ ಚಿಕಿತ್ಸೆಗಾಗಿ ಸಾಲ ಮಾಡ್ಕೊಂಡಿದ್ರು. ಈಗ ನಾವು ಸತ್ರೆ ಮಕ್ಕಳು ತಬ್ಬಲಿಗಳಾಗ್ತಾರೆ ಅಂತ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು. ಮೊದಲಿಗೆ ಗಂಡ, ಆಮೇಲೆ ಮಕ್ಕಳ ಕುತ್ತಿಗೆಗೆ ವೇಲನ್ನ ಬಿಗಿದು ಏನು ಆತ್ಮಹತ್ಯೆ ಮಾಡಿರುವಂಥದ್ದು. ನಂತರ ಪತ್ನಿ ಹಗ್ಗದಿಂದ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನವನ್ನ ಮಾಡಿದ್ದಾರೆ. ಆದ್ರೆ ಆ ಹಗ್ಗ ತುಂಡಾಗಿ ಪ್ರಾಣಾಪಾಯದಿಂದ ಮಹಿಳೆ ಪಾರಾಗಿದ್ದಾರೆ. ಈ ಮಹಿಳೆಗೆ ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ.